ಪ್ರಿಯ ಭಕ್ತರೇ, ಇಂದು ನಾನು ನಿಮ್ಗೆ ಅದ್ಭುತ ಕಥೆಯನ್ನು ಹೇಳಲಿದ್ದೇನೆ. ಈ ಕಥೆಯನ್ನು ಕೇಳಿದ ತಕ್ಷಣ ನಿಮ್ಮ ಜೀವನದಲ್ಲಿ ಸುಖ, ಸಂಪತ್ತು, ಆನಂದ ಮಳೆಯಂತೆ ಸುರಿಯುತ್ತವೆ. ಈ ಕತೆ ಹೃದಯವನ್ನು ಸ್ಪರ್ಶಿಸಲಿದೆ, ಮನಸ್ಸನ್ನು ಆಕರ್ಷಿಸುತ್ತದೆ. ಬನ್ನಿ, ಶಿವ ಪಾರ್ವತಿಯರ ಸಂಭಾಷಣೆಯೊಂದಿಗೆ ಕಥೆಯನ್ನು ಪ್ರಾರಂಭಿಸೋಣ. ಒಮ್ಮೆ ಶಿವನು ಪಾರ್ವತಿದೇವಿಯೊಂದಿಗೆ ಕೈಲಾಸದಲ್ಲಿ ಕುಳಿತು, ಇಂದು ದೇವಿ, ಈ 3 ವಿಷಯಗಳನ್ನು ಯಾರೂ ಎಂದಿಗೂ ಯಾರೊಂದಿಗೂ ಹೇಳಬಾರದು. ಈ 3 ರಹಸ್ಯಗಳನ್ನು ಮರೆಮಾಚಿದ ವ್ಯಕ್ತಿ ಎಂದಿಗೂ ಬಡವನಾಗುವುದಿಲ್ಲ. ಅವರ ಜೀವನ ಸುಖಮಯವಾಗುತ್ತದೆ. ಪಾರ್ವತಿದೇವಿ ಆಸಕ್ತಿಯಿಂದ ಕಣ್ಣುಗಳಲ್ಲಿ ಕುತೂಹಲದಿಂದ ಕೇಳಿದಳು, ಸ್ವಾಮಿ, ಅವು ಯಾವುವು? ಆ 3 ವಿಷಯಗಳು ತಿಳಿದಿದ್ದರೆ ಮನುಷ್ಯ ಎಂದಿಗೂ ದುಃಖದಲ್ಲಿ ಮುಳುಗುವುದಿಲ್ಲ. ಶಿವನು ನಗುತ್ತಾ ಹೇಳಿದನು, ದೇವಿ, ನಾನು ಇಂದು ಸನ್ಯಾಸಿ ರೂಪದಲ್ಲಿ ಭೂಲೋಕಕ್ಕೆ ಹೋಗಿ ಈ 3 ರಹಸ್ಯಗಳನ್ನು ಒಂದು ಕಥೆಯ ರೂಪದಲ್ಲಿ ಹೇಳಲಿದ್ದೇನೆ. ಓ ಭಕ್ತರೇ, ಈ ಕಥೆಯನ್ನು ಎಚ್ಚರಿಕೆಯಿಂದ ಹೃದಯದಿಂದ ಆಲಿಸಿ. ನೀವು ಈ ಕಥೆಯನ್ನು ಕೇಳುತ್ತಿದ್ದರೆ ಸಂಪೂರ್ಣವಾಗಿ ಕೇಳಿ, ಮಧ್ಯದಲ್ಲಿ ಬಿಟ್ಟು ಹೋಗಬೇಡಿ. ಏಕೆಂದರೆ ಈ ಪವಿತ್ರ ಕಥೆಯನ್ನು ಸಂಪೂರ್ಣವಾಗಿ ಕೇಳಿದವರಿಗೆ ಮನಸ್ಸು ಬಯಸಿದ ಕಲ ಸಿಗುತ್ತದೆ. ನೀವು ಶಿವಭಕ್ತರಾಗಿದ್ದರೆ ಭೋಲಾ ಶಂಕರನ ಆಜ್ಞೆಯನ್ನು ಅಗೌರವಿಸಬೇಡಿ. ಶಿವನು ಸನ್ಯಾಸಿ ರೂಪದಲ್ಲಿ ಭೂಮಿಗೆ ಬಂದನು. ಇನ್ನು ಕತೆ ಪ್ರಾರಂಭ. ಪುರಾತನ ಕಾಲದಲ್ಲಿ ತೆಲಂಗಾಣದ ಒಂದು ಸುಂದರ ಗ್ರಾಮದಲ್ಲಿ ಸುಂದರ್ ಎಂಬ ಶ್ರೀಮಂತ ವ್ಯಾಪಾರಿ ಇದ್ದನು. ಅವನ ಮನೆಯಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಗೋದಾವರಿ ನದಿಯ ದಡದಲ್ಲಿರುವ ಈ ಗ್ರಾಮವು ತುಂಬಾ ಗದ್ದಲದಿಂದ ಮತ್ತು ಸಂಪತ್ತಿನಿಂದ ತುಂಬಿತ್ತು. ಸುಂದರ್ ವ್ಯಾಪಾರ ದಿನದಿಂದ ದಿನಕ್ಕೆ ವೃದ್ಧಿಸಿತು ಮತ್ತು ಅವನ ಹೆಂಡತಿ ಸುಮತಿ ತುಂಬಾ ಸರಳ ಸ್ವಭಾವದವಳಾಗಿದ್ದಳು. ಅವಳ ಮನಸ್ಸು ಯಾವಾಗಲೂ ಆನಂದದಿಂದ ತುಂಬಿರುತ್ತಿತ್ತು. ಸುಂದರ್ ಪ್ರತಿ ತಿಂಗಳು ತನ್ನ ಹೆಂಡತಿಗಾಗಿ ಹೊಸ ಚಿನ್ನದ ಆಭರಣಗಳು, ಬಣ್ಣ ಬಣ್ಣದ ಸೀರೆಗಳನ್ನು ತರುತ್ತಿದ್ದನು. ಸುಮತಿ ಆ ಉಡುಗೊರೆಗಳನ್ನು ನೋಡಿ ಹೃದಯ ತುಂಬಿ ಬರುತ್ತಿತ್ತು. ಅವರ ಮನೆ ಯಾವಾಗಲೂ ನಗು ಮತ್ತು ಸಂತೋಷದಿಂದ ತುಂಬಿರುತ್ತಿತ್ತು. ಸುಂದರ್ ಅವರ ಮನೆಯ ತೋಟದಲ್ಲಿ ಒಂದು ದೊಡ್ಡ ಆಲದ ಮರವಿತ್ತು. ಆ ಮರವು ಹೃದಯದಂತಿತ್ತು. ಊರಿನ ಮಧ್ಯದಲ್ಲಿ ಭವ್ಯವಾಗಿ ನಿಂತಿತ್ತು. ಆ ಮರದ ಕೆಳಗೆ ಒಬ್ಬ ಸನ್ಯಾಸಿ ಆಸನ ಹಾಕಿ ಧ್ಯಾನ ಮಾಡುತ್ತಿದ್ದನು. ಆ ಸನ್ಯಾಸಿ ನೋಡಲು ಸಾಮಾನ್ಯನಾಗಿದ್ದರು. ಅವನ ಕಣ್ಣುಗಳಲ್ಲಿ ಯಾವುದೋ ದಿವ್ಯ ತೇಜಸ್ಸು ಇತ್ತು. ಸುಂದರ್ ಮತ್ತು ಸುಮತಿ ಇಬ್ಬರೂ ಆ ಸನ್ಯಾಸಿಯನ್ನು ಬಹಳ ಗೌರವಿಸುತ್ತಿದ್ದರು. ಅವನ ಸೇವೆಗೆ ಯಾವುದೇ ಕೊರತೆಯಾಗದಂತೆ ನೋಡಿಕೊಳ್ಳುತ್ತಿದ್ದರು. ಆ ಸನ್ಯಾಸಿ ಹಲವು ವರ್ಷಗಳಿಂದ ಆ ಮರದ ಕೆಳಗೆ ವಾಸಿಸುತ್ತಿದ್ದನು. ಸುಂದರ್ ಪ್ರತಿದಿನ ಅವನಿಗೆ ಮನೆಯಲ್ಲಿ ತಯಾರಿಸಿದ ರುಚಿಕರವಾದ ಊಟವನ್ನು ಕಳುಹಿಸುತ್ತಿದ್ದನು. ಸನ್ಯಾಸಿಯು ಅವರ ಬಗ್ಗೆ ಬಹಳ ಪ್ರೀತಿ ತೋರಿಸುತ್ತಿದ್ದನು. ವಾಸ್ತವವಾಗಿ ಆ ಸನ್ಯಾಸಿ ಶಿವನೇ ಆಗಿದ್ದನು.
ಅವನಿಗೆ ಯಾವುದೇ ಕೊರತೆಯಿರಲಿಲ್ಲ. ಆದರೆ ಸುಂದರ್ ಮತ್ತು ಸುಮತಿಯ ಸೇವೆಯಲ್ಲಿ ಆನಂದಿಸುತ್ತಿದ್ದನು. ಆದರೆ ಸುಮತಿಯ ಸ್ವಭಾವ ಸ್ವಲ್ಪ ಬೋಲ್ಡ್ ಆಗಿತ್ತು. ಇನಲ್ಲಿ ನಡೆಯುವ ಸಣ್ಣ ವಿಷಯವನ್ನು ಸಹ ಹೊರಗಿನವರೊಂದಿಗೆ ಹೇಳುತ್ತಿದ್ದಳು. ಅವಳಿಗೆ ಏನನ್ನೂ ಮುಚ್ಚಿಡಲು ಬರುತ್ತಿರಲಿಲ್ಲ. ಅವಳ ಮನಸ್ಸು ಅಷ್ಟು ಶುದ್ಧವಾಗಿತ್ತು. ಒಂದು ದಿನ ಸುಮತಿ ತನ್ನ ಗಂಡನೊಂದಿಗೆ, ಸ್ವಾಮಿ, ನಿಮ್ಮ ವ್ಯಾಪಾರ ಹೇಗೆ ನಡೆಯುತ್ತಿದೆ? ಇಷ್ಟು ಸಂಪಾದನೆ ಹೇಗೆ ಮಾಡುತ್ತಿದ್ದೀರಿ? ನನಗೆ ಸ್ವಲ್ಪ ಹೇಳಿ. ಸುಂದರ್ ಹೆಂಡತಿಯ ಮಾತುಗಳನ್ನು ಕೇಳಿ ಅವಳ ಮೇಲಿನ ಪ್ರೀತಿಯಿಂದ ಏನನ್ನೂ ಮುಚ್ಚಿಡದೆ ಎಲ್ಲವನ್ನೂ ಹೇಳಿದನು. ಪ್ರಿಯ, ನಾನು ಗೋದಾವರಿ ದಡದಿಂದ ಧಾನ್ಯವನ್ನು ಕಡಿಮೆ ಬೆಲೆಗೆ ಖರೀದಿಸಿ ಇಲ್ಲಿ ಹೆಚ್ಚು ಬೆಲೆಗೆ ಮಾರುತ್ತೇನೆ. ಹೀಗೆ ನಾವು ಲಾಭ ಗಳಿಸುತ್ತೇವೆ ಎಂದನು ಸುಂದರ್. ಮಾತುಗಳನ್ನು ಕೇಳಿ ಸುಮತಿಯ ಹೃದಯ ಆನಂದದಿಂದ ತುಂಬಿ ಹೋಯಿತು. ಅಯ್ಯೋ, ನನ್ನ ಗಂಡ ಎಷ್ಟು ಬುದ್ಧಿವಂತ ಎಂದುಕೊಂಡಳು. ಈ ವಿಷಯ ಊರೆಲ್ಲ ತಿಳಿಯಬೇಕು ಎಂದು ಅವಳು ಮನಸ್ಸಿನಲ್ಲಿ ಅಂದುಕೊಂಡಳು. ಅವಳು ಊರಿನ ಎಲ್ಲರೊಂದಿಗೆ, ನೆರೆಹೊರೆಯವರೊಂದಿಗೆ, ಸ್ನೇಹಿತರೊಂದಿಗೆ ಈ ವಿಷಯ ಹೇಳಲು ಪ್ರಾರಂಭಿಸಿತು. ನನ್ನ ಪತಿ ಗೋದಾವರಿ ನದಿಯ ದಡದಲ್ಲಿ ಭತ್ತವನ್ನು ಖರೀದಿಸಿ ಇಲ್ಲಿ ಸಾಕಷ್ಟು ಹಣವನ್ನು ಗಳಿಸುತ್ತಾರೆ ಎಂದು ಹೆಮ್ಮೆಯಿಂದ ಹೇಳಿದಳು. ಅದು ಅವಳಿಗೆ ಹೆಮ್ಮೆ ಎನಿಸಿತು. ಆದರೆ ಈ ಸಣ್ಣ ಹುಲಿ ಎಷ್ಟು ದೊಡ್ಡ ಸಮಸ್ಯೆಯಾಗುತ್ತದೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಗ್ರಾಮದಲ್ಲಿ ಈ ಸುದ್ದಿ ಕಾಡಿನಲ್ಲಿ ಹುಲಿಯಂತೆ ಹರಡಿತು. ಸುಂದರ್ ಹೇಗೆ ಹಣ ಸಂಪಾದಿಸುತ್ತಾನೆ ಎಂದು ತಿಳಿದಿದ್ದವರು ಕೂಡ ಆ ಭತ್ತದ ವ್ಯಾಪಾರಕ್ಕೆ ಇಳಿದರು. ಈ ಹಿಂದೆ ಸುಂದರ್ ಕಡಿಮೆ ಬೆಲೆಗೆ ಖರೀದಿಸುತ್ತಿದ್ದ ಭತ್ತ ಈಗ ಹೆಚ್ಚು ಬೆಲೆಗೆ ಮಾರಾಟವಾಗಲು ಪ್ರಾರಂಭಿಸಿತು. ಇದರಿಂದ ಸುಂದರ್ ವ್ಯಾಪಾರ ಸ್ವಲ್ಪ ಸ್ವಲ್ಪವಾಗಿ ಕುಸಿಯಲು ಪ್ರಾರಂಭಿಸಿತು. ಲಾಭ ಕಡಿಮೆಯಾಯಿತು, ಖರ್ಚುಗಳು ಹೆಚ್ಚಾದವು. ಕೆಲವು ದಿನಗಳ ನಂತರ ಸುಂದರ್ ಸಂಪತ್ತು ಕರಗಿಹೋಯಿತು. ಅವನು ಬಡತನಕ್ಕೆ ಜಾರಿದನು. ಅವನ ಹೃದಯ ಭಾರವಾಯಿತು. ಆ ದುಃಖದಲ್ಲಿ ಅವನು ಒಬ್ಬಂಟಿಯಾಗಿ ತೋಟದ ಆಲದ ಮರದ ಕೆಳಗೆ ಕುಳಿತನು. ಒಂದು ದಿನ ಸುಂದರ್ ತೋಟದಲ್ಲಿ ದುಃಖದಿಂದ ಕುಳಿತಿದ್ದಾಗ ಸನ್ಯಾಸಿ ಶಿವ ಅಲ್ಲಿಗೆ ಬಂದನು. ಸುಂದರ್ ಮುಖದಲ್ಲಿ ದುಃಖವನ್ನು ನೋಡಿ ಸನ್ಯಾಸಿ ದಯೆಯಿಂದ ಸುಂದರ್ನನ್ನು ಕೇಳಿದನು, ಏನಾಯಿತು? ನೀನು ಏಕೆ ಇಷ್ಟು ದುಃಖಿತನಾಗಿದ್ದೀಯಾ? ಸುಂದರ್ ತನ್ನ ಹೃದಯದ ದುಃಖವನ್ನು ಹೊರಹಾಕಿದನು. ಸ್ವಾಮಿ, ನನ್ನ ವ್ಯಾಪಾರ ನಾಶವಾಗಿದೆ. ಊರಿನಲ್ಲಿ ಎಲ್ಲರೂ ನಾನು ಮಾಡುತ್ತಿದ್ದ ಧಾನ್ಯ ವ್ಯಾಪಾರಕ್ಕೆ ಇಳಿದಿದ್ದಾರೆ. ಹಿಂದೆ ಕಡಿಮೆ ಬೆಲೆಗೆ ಖರೀದಿಸುತ್ತಿದ್ದ ಧಾನ್ಯ ಈಗ ದುಬಾರಿಯಾಗಿದೆ. ನನಗೆ ಲಾಭ ಬರುತ್ತಿಲ್ಲ. ನನ್ನ ಸಂಪತ್ತು ಕರಗಿ ಹೋಗಿದೆ. ಸನ್ಯಾಸಿ ಸುಂದರ್ ಮಾತುಗಳನ್ನು ಕೇಳಿ ಶಾಂತವಾಗಿ ಸುಂದರ್ನನ್ನು ಕೇಳಿದನು, ನೀನು ಈ ವ್ಯಾಪಾರದ ರಹಸ್ಯವನ್ನು ಯಾರೊಂದಿಗಾದರೂ ಹೇಳಿದ್ದೀಯಾ? ಸುಂದರ್ ಸ್ವಲ್ಪ ಯೋಚಿಸಿ ಹೇಳಿದನು, ಹೌದು ಸ್ವಾಮಿ, ನಾನು ನನ್ನ ಹೆಂಡತಿ ಸುಮತಿಯೊಂದಿಗೆ ಈ ವಿಷಯವನ್ನು ಹೇಳಿದ್ದೇನೆ. ಅವಳು ನನ್ನನ್ನು ಕೇಳಿದಾಗ ನಾನು ಎಲ್ಲವನ್ನೂ ವಿವರವಾಗಿ ಹೇಳಿದೆ. ಸನ್ಯಾಸಿ ಶಿವನು ಮನಸ್ಸಿನಲ್ಲಿ ನಕ್ಕು ಸುಂದರ್ನೊಂದಿಗೆ ಹೇಳಿದನು, ಸುಂದರ್, ನೀನು ದೊಡ್ಡ ತಪ್ಪು ಮಾಡಿದ್ದೀಯ. ಕೆಲವು ರಹಸ್ಯಗಳನ್ನು ಎಷ್ಟು ಆಪ್ತರಾಗಿದ್ದರೂ ಹೇಳಬಾರದು. ನಿನಗೆ ಒಂದು ಕತೆ ಹೇಳಿ ಈ 3 ವಿಷಯಗಳನ್ನು ಏಕೆ ರಹಸ್ಯವಾಗಿಡಬೇಕು ಎಂದು ವಿವರಿಸುತ್ತೇನೆ. ಈ ಕತೆ ಕೇಳಿ ನೀನು ನಿನ್ನ ತಪ್ಪು ತಿಳಿದುಕೋ. ಸನ್ಯಾಸಿ ಕತೆ ಪ್ರಾರಂಭಿಸಿದನು. ಸುಂದರ್, ಬಹಳ ವರ್ಷಗಳ ಹಿಂದೆ ಒಂದು ಊರಿನಲ್ಲಿ ರಾಮು ಎಂಬ ಬಡವನಿದ್ದನು. ಅವನ ಜೀವನವು ಬಹಳ ಕಷ್ಟಗಳಿಂದ ತುಂಬಿತ್ತು. ಅವನಿಗೆ ಪತ್ನಿ ಲಕ್ಷ್ಮಿ, ಇಬ್ಬರು ಚಿಕ್ಕ ಮಕ್ಕಳು ಇದ್ದರು. ಆದರೆ ಅವನ ಮನೆಯಲ್ಲಿ ತಿನ್ನಲು ಆಹಾರವೂ ಸಾಕಾಗುತ್ತಿರಲಿಲ್ಲ. ಕೆಲವೊಮ್ಮೆ ಸಂಜೆ ತಿಂದರೆ ಬೆಳಿಗ್ಗೆ ಏನೂ ಇರುತ್ತಿರಲಿಲ್ಲ. ಒಂದು ಬಾರಿ ಬೆಳಿಗ್ಗೆ ತಿಂದರೆ ಸಂಜೆ ಉಪವಾಸವಿರುತ್ತಿದ್ದರು. ರಾಮು ಪ್ರತಿದಿನ ಕೂಲಿ ಕೆಲಸ ಮಾಡುತ್ತಿದ್ದನು. ಆದರೆ ಆ ಹಣವು ಮನೆಯ ಖರ್ಚುಗಳಿಗೆ ಸಾಕಾಗುತ್ತಿರಲಿಲ್ಲ. ಒಂದು ದಿನ ಲಕ್ಷ್ಮಿ ರಾಮನೊಂದಿಗೆ ಹೇಳಿದಳು, ಸ್ವಾಮಿ, ಈ ಬಡತನ ನಮ್ಮನ್ನು ಕಾಡುತ್ತಿದೆ. ಇದು ಎಷ್ಟು ದಿನ ನಡೆಯುತ್ತದೆ? ನಾನು ಹೇಗಾದರೂ ಮನೆಯನ್ನು ನೋಡಿಕೊಳ್ಳುತ್ತೇನೆ. ನೀನು ಹೊರಗೆ ಹೋಗಿ ಹಣ ಸಂಪಾದಿಸು. ನಮ್ಮ ಮಕ್ಕಳಿಗಾಗಿ ಏನಾದರೂ ಮಾಡಬೇಕು. ಲಕ್ಷ್ಮಿಯ ಮಾತುಗಳನ್ನು ಕೇಳಿ ರಾಮನ ಹೃದಯ ಭಾರವಾಯಿತು. ಅವನು ತನ್ನ ಮಕ್ಕಳನ್ನು, ಹೆಂಡತಿಯನ್ನು ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಆದರೆ ಅವಳ ಮಾತುಗಳು ನಿಜವೆಂದು ಅವನಿಗೆ ತಿಳಿದಿತ್ತು. ಆದ್ದರಿಂದ ಒಂದು ದಿನ ರಾಮು ಧೈರ್ಯ ಮಾಡಿ ಹಣ ಸಂಪಾದಿಸಲು ಊರನ್ನು ಬಿಟ್ಟು ಹೊರಟನು. ರಾಮು ಕಾಡುಗಳು, ಬೆಟ್ಟಗಳನ್ನು ದಾಟಿ ನಡೆದನು. ದೂರ ಪ್ರಯಾಣ ಮಾಡಿ ಸುಸ್ತಾಗಿದ್ದನು. ಒಂದು ಕಾಡಿನಲ್ಲಿ ಒಂದು ದೊಡ್ಡ ಬೇವಿನ ಮರ ಕಾಣಿಸಿತು. ಆ ಮರದ ನೆರಳು ತಂಪಾಗಿ ಆಹ್ಲಾದಕರವಾಗಿತ್ತು. ರಾಮು ಅಲ್ಲಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಬೇಕೆಂದು ಅಂದುಕೊಂಡನು. ಅವನು ಮರದ ಕೆಳಗೆ ಮಲಗಿ ಆಕಾಶದಲ್ಲಿ ಮೋಡಗಳನ್ನು ನೋಡುತ್ತಿದ್ದನು. ಅವನು ಒಂದು ವಿಚಿತ್ರ ದೃಶ್ಯವನ್ನು ನೋಡಿದನು. ಒಂದು ದೊಡ್ಡ ಹಾವು ಆ ಮರದ ಮೇಲೆ ಹತ್ತುತ್ತಿತ್ತು. ರಾಮು ಆಶ್ಚರ್ಯದಿಂದ ಆ ಹಾವನ್ನು ಗಮನಿಸಿದನು. ಆ ಮರದ ಪೊಟರೆಗಳಲ್ಲಿ ಗಿಳಿಗಳ ಗೂಡು ಇತ್ತು. ಅದರಲ್ಲಿ ಚಿಕ್ಕ ಗಿಳಿಗಳು ಇದ್ದವು. ಹಾವು ಆ ಗೂಡಿನ ಕಡೆಗೆ ಹೋಗುತ್ತಿದ್ದಂತೆ ಚಿಕ್ಕ ಗಿಳಿಗಳು ಭಯದಿಂದ ಕೂಗಲು ಪ್ರಾರಂಭಿಸಿದವು. ರಾಮು ಹೃದಯದಲ್ಲಿ ಏನೋ ಹೊಡೆದಂತಾಯಿತು. ಈ ಹಾವು ಆ ಚಿಕ್ಕ ಮರಿಗಳನ್ನು ತಿನ್ನಲು ಹೋಗುತ್ತಿದೆ. ನಾನು ನೋಡುತ್ತಾ ಸುಮ್ಮನಿದ್ದರೆ ಪಾಪ ತಗಲುತ್ತದೆ ಅಂದುಕೊಂಡನು. ಅವನು ತಕ್ಷಣ ಎದ್ದು ಮರದ ಮೇಲೆ ಹತ್ತಿದನು. ಒಂದು ಕೋಲಿನಿಂದ ಆ ಹಾವನ್ನು ಹೊಡೆದು ಕೊಂದನು. ಆ ಹಾವು ಕೆಳಗೆ ಬಿದ್ದಿತು. ರಾಮು ಮತ್ತೆ ಕೆಳಗೆ ಬಂದು ಮರದ ಕೆಳಗೆ ಮಲಗಿದನು. ಗಿಳಿಗಳು ಅವನನ್ನು ನೋಡಿ ಮನಸ್ಸಿನಲ್ಲಿ ತುಂಬಾ ಕೃತಜ್ಞತೆ ಸಲ್ಲಿಸಿದವು. ಕೆಲ ಸಮಯದ ನಂತರ ಗಿಳಿಗಳ ತಂದೆ ತಾಯಿಗಳು ಗೂಡಿಗೆ ಬಂದರು. ಅವರ ಮಕ್ಕಳು ಸಂತೋಷದಿಂದ ಇದ್ದವು. ನೋಡಿ ಏನಾಯಿತು ಎಂದು ಕೇಳಿದರು.
ಚಿಕ್ಕ ಗಿಳಿಗಳು ಹೇಳಿದವು, ಈ ಮನುಷ್ಯ ನಮ್ಮನ್ನು ರಕ್ಷಿಸಿದನು. ಒಂದು ದೊಡ್ಡ ಹಾವು ನಮ್ಮನ್ನು ತಿನ್ನಲು ಬಂದಿತ್ತು. ಆದರೆ ಇವರು ಆ ಹಾವನ್ನು ಕೊಂದು ನಮ್ಮನ್ನು ಕಾಪಾಡಿದರು. ಗಿಳಿಗಳು ರಾಮನ ಹತ್ತಿರ ಬಂದು ಹೇಳಿದವು, ಆ ಮನುಷ್ಯ, ನೀನು ನಮ್ಮ ಮಕ್ಕಳನ್ನು ಕಾಪಾಡಿದೆ. ನೀನು ಯಾರು? ಎಲ್ಲಿಗೆ ಹೋಗುತ್ತಿದ್ದೀಯಾ? ರಾಮ ತನ್ನ ಕತೆಯನ್ನು ಹೇಳಿದನು. ನಾನು ಒಬ್ಬ ಬಡವ. ನಮ್ಮ ಮನೆಯಲ್ಲಿ ತಿನ್ನಲು ಆಹಾರವಿಲ್ಲ. ಅದಕ್ಕಾಗಿಯೇ ಹಣ ಸಂಪಾದಿಸಲು ಹೊರಗೆ ಬಂದೆ. ಈ ಮರದ ನೆರಳಿನಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವಾಗ ಈ ದೃಶ್ಯವನ್ನು ನೋಡಿದೆ. ನಿಮ್ಮ ಮಕ್ಕಳನ್ನು ಕಾಪಾಡಬೇಕು ಎಂದು ಅನಿಸಿತು ಎಂದು ಹೇಳಿದನು. ಗಿಳಿಗಳು ರಾಮನ ಮಾತುಗಳನ್ನು ಕೇಳಿ ತುಂಬಾ ಸಂತೋಷಪಟ್ಟವು. ಅವು ಹೇಳಿದವು, ನೀನು ನಮ್ಮ ಮಕ್ಕಳನ್ನು ಕಾಪಾಡಿದೆ. ನಾವು ನಿನಗೆ ಸಹಾಯ ಮಾಡುತ್ತೇವೆ. ನಾವು ಪ್ರತಿದಿನ ಅಮೂಲ್ಯ ಮುತ್ತುಗಳನ್ನು ತಿನ್ನುತ್ತೇವೆ. ಈ ಮುತ್ತುಗಳು ಮನುಷ್ಯರಿಗೆ ಬಹಳ ಅಮೂಲ್ಯವಾದವು. ನೀನು ಈ ಮುತ್ತುಗಳನ್ನು ತೆಗೆದುಕೊಂಡು ಹೋಗಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡು. ನೀನು ಇಲ್ಲಿಯೇ ಇರು. ನಮ್ಮ ಮಕ್ಕಳನ್ನು ಕಾಪಾಡು. ನಾವು ನಿನಗೆ ಪ್ರತಿದಿನ ಮುತ್ತುಗಳನ್ನು ಕೊಡುತ್ತೇವೆ. ರಾಮು ಈ ಮಾತುಗಳನ್ನು ಕೇಳಿ ಆನಂದದಿಂದ ಹೃದಯ ತುಂಬಿ ಬಂದಿತು. ಇಲ್ಲಿಯೇ ಇದ್ದರೆ ನನಗೆ ಹಣ ಸಿಗುತ್ತದೆ. ಇನ್ನೇಕೆ ಹೊರಗೆ ಹೋಗಬೇಕು ಎಂದುಕೊಂಡನು. ಅವನು ಕೆಲವು ಮುತ್ತುಗಳನ್ನು ತೆಗೆದುಕೊಂಡು ಹೋಗಿ ಮಾರುಕಟ್ಟೆಯಲ್ಲಿ ಮಾರಿ ಮನೆಗೆ ಬೇಕಾದ ಸಾಮಾನುಗಳನ್ನು ಖರೀದಿಸಿದನು. ಆ ಬೇವಿನ ಮರದ ಕೆಳಗೆ ಒಂದು ಸಣ್ಣ ಗುಡಿಸಲು ಹಾಕಿಕೊಂಡು ಅಲ್ಲಿಯೇ ಇರತೊಡಗಿದನು. ಪ್ರತಿದಿನ ಗಿಳಿಮರಿಗಳನ್ನು ಕಾಪಾಡುತ್ತಿದ್ದನು. ಗಿಳಿಗಳು ಬೆಳಿಗ್ಗೆ ಆಹಾರಕ್ಕಾಗಿ ಹೊರಗೆ ಹೋಗಿ ಸಂಜೆ ಹಿಂತಿರುಗುತ್ತಿದ್ದವು. ತಮ್ಮ ಮಕ್ಕಳು ಸುರಕ್ಷಿತವಾಗಿರುವುದನ್ನು ನೋಡಿ ರಾಮುವಿಗೆ ಕೃತಜ್ಞತೆಯಾಗಿ ಮುತ್ತುಗಳನ್ನು ಕೊಡುತ್ತಿದ್ದವು. ಹೀಗೆ 2 ತಿಂಗಳು ಕಳೆದವು. ಗಿಳಿಗಳ ಮಕ್ಕಳು ಕೂಡ ದೊಡ್ಡವಾದವು. ರಾಮುವಿಗೆ ತನ್ನ ಹೆಂಡತಿ ಮಕ್ಕಳ ನೆನಪಾಯಿತು. ಒಂದು ದಿನ ಅವನು ಗಿಳಿಗಳೊಂದಿಗೆ ಹೇಳಿದನು, ನಾನು ನನ್ನ ಮನೆಗೆ ಹೋಗಲು ಬಯಸುತ್ತೇನೆ. ನನ್ನ ಹೆಂಡತಿ ಮಕ್ಕಳು ಹೇಗಿದ್ದಾರೋ ಗೊತ್ತಿಲ್ಲ. ಗಿಳಿಗಳು ಅವನ ಮಾತುಗಳನ್ನು ಕೇಳಿ, ರಾಮು, ನೀನು ನಿನ್ನ ಮನೆಗೆ ಹೋಗು. ನಮ್ಮ ಮಕ್ಕಳು ಈಗ ಸುರಕ್ಷಿತವಾಗಿವೆ. ನಿನಗೆ ಯಾವಾಗಲಾದರೂ ನಮ್ಮನ್ನು ನೋಡಬೇಕೆನಿಸಿದರೆ ಈ ಮರದ ಬಳಿ ಬಾ ಎಂದವು. ಅವಿರಾಮ್ಗೆ ಒಂದು ಚೀಲ ಮುತ್ತುಗಳನ್ನು ಕೊಟ್ಟವು. ರಾಮು ಆ ಮುತ್ತುಗಳೊಂದಿಗೆ ಮನೆಗೆ ತಲುಪಿದ. ಲಕ್ಷ್ಮಿ ಆ ಮುತ್ತುಗಳನ್ನು ನೋಡಿ ಆಶ್ಚರ್ಯಪಟ್ಟಳು. ಟಿವಿ ಎಲ್ಲಿಂದ ಬಂದವು ಎಂದು ರಾಮು ಕೇಳಿದ. ಎಲ್ಲವನ್ನೂ ವಿವರವಾಗಿ ಹೇಳಿದ. ನಾನು 2 ತಿಂಗಳಿಂದ ಗಿಳಿಗಳ ಸೇವೆ ಮಾಡಿದೆ. ಅವರು ನನಗೆ ಈ ಮುತ್ತುಗಳನ್ನು ಕೊಟ್ಟರು. ಇವುಗಳನ್ನು ಮಾರಿದರೆ ನಾವು ಸುಖವಾಗಿ ಬದುಕಬಹುದು ಎಂದಳು ಲಕ್ಷ್ಮಿ. ಆನಂದದಿಂದ ಕಣ್ಣುಗಳಲ್ಲಿ ನೀರು ತುಂಬಿದವು. ಅವರು ಆ ಮುತ್ತುಗಳನ್ನು ಮಾರಿ ಹೊಸ ಮನೆ ಕಟ್ಟಿಸಿದರು. ಮಕ್ಕಳಿಗೆ ಉತ್ತಮ ಬಟ್ಟೆ ಮತ್ತು ಆಹಾರವನ್ನು ಖರೀದಿಸಿದರು. ರಾಮು ಜೀವನ ಸುಖಮಯವಾಯಿತು. ಆದರೆ ಒಂದು ದಿನ ಆ ಊರಿನ ರಾಜ ವಿಕ್ರಮ್ಗೆ ಒಂದು ವಿಚಿತ್ರ ಕಾಯಿಲೆ ಬಂತು. ಎಷ್ಟೋ ವೈದ್ಯರು ಬಂದು ನೋಡಿದರು. ಆದರೆ ಯಾರೂ ರಾಜನನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ.
ಒಬ್ಬ ವೈದ್ಯರು ಹೇಳಿದರು, ಮಹಾರಾಜ, ಗಿನಿ ಬೆಕ್ಕಿನ ಮಾಂಸ ತಿಂದರೆ ನಿಮ್ಮ ರೋಗ ಕಡಿಮೆಯಾಗುತ್ತದೆ. ಈ ಮಾತು ಕೇಳಿ ರಾಜ ಆಜ್ಞೆ ಹೊರಡಿಸಿದನು. ಯಾರಾದರೂ ಗಿನಿ ಮರಿಯನ್ನು ಕೊಟ್ಟರೆ ಅವರಿಗೆ ಚಿನ್ನದ ನಾಣ್ಯಗಳನ್ನು ಬಹುಮಾನವಾಗಿ ನೀಡುತ್ತೇನೆ. ಈ ಸುದ್ದಿ ಊರೆಲ್ಲ ಹರಡಿತು. ಎಲ್ಲರೂ ಗಿನಿಗಳಿಗಾಗಿ ಹುಡುಕಲು ಪ್ರಾರಂಭಿಸಿದರು. ಒಂದು ದಿನ ಲಕ್ಷ್ಮಿ ನೆರೆಹೊರೆಯ ಮಹಿಳೆಯರೊಂದಿಗೆ ಮಾತನಾಡುತ್ತಿದ್ದಳು. ಆಗ ರಾಜನ ಆ ದೇಶದ ಬಗ್ಗೆ ಚರ್ಚೆ ಪ್ರಾರಂಭವಾಯಿತು. ಒಬ್ಬ ಮಹಿಳೆ ಹೇಳಿದಳು, ಗಿನಿ ಮರಿಯನ್ನು ತರುವುದು ಅಷ್ಟು ಸುಲಭವಲ್ಲ. ಲಕ್ಷ್ಮಿ ಆ ಮಾತುಗಳನ್ನು ಕೇಳಿ ಹೆಮ್ಮೆಯಿಂದ ಇದ್ದಳು. ಅರೆ, ಅದು ದೊಡ್ಡ ವಿಷಯವಲ್ಲ. ನನ್ನ ಪತಿ 2 ತಿಂಗಳು ಗಿನಿಗಳ ಸೇವೆ ಮಾಡಿದ್ದಾರೆ. ಅವರಿಗೆ ಗಿನಿಗಳನ್ನು ತಂದುಕೊಡುವುದು ಸಣ್ಣ ವಿಷಯ. ಅವಳು ಆ ಮಾತುಗಳನ್ನು ಕೇಳಿದ ತಕ್ಷಣ ಆ ಸುದ್ದಿ ಊರಿನ ಎಲ್ಲರಿಗೂ ತಿಳಿದುಹೋಯಿತು. ಈ ವಿಷಯ ರಾಜ ಮತ್ತು ವಿಕ್ರಮ್ ನಡುವೆ ನಡೆಯಿತು. ಅವನು ತನ್ನ ಸೈನಿಕರನ್ನು ಕರೆದು, ರಾಮನನ್ನು ಹಿಡಿದುಕೊಂಡು ಬನ್ನಿ, ಅವನನ್ನು ನನ್ನ ಬಳಿಗೆ ಕರೆತನ್ನಿ ಎಂದು ಆದೇಶಿಸಿದನು. ಸೈನಿಕರು ರಾಮನನ್ನು ರಾಜನ ಬಳಿಗೆ ಕರೆದುಕೊಂಡು ಹೋದರು. ರಾಜನು ರಾಮನಿಗೆ, ನೀನು ಗಿಳಿಗಳಿಗೆ ಸೇವೆ ಮಾಡಿದ್ದೀಯಾ ಎಂದು ಕೇಳಿದನು. ನೀನು ನನಗೆ ಒಂದು ಗಿಳಿ ಮರಿಯನ್ನು ತಂದುಕೊಡು, ನಿನಗೆ ಮೊದಲು ಬಹುಮಾನ ನೀಡುತ್ತೇನೆ. ರಾಮನು ಈ ಮಾತುಗಳನ್ನು ಕೇಳಿ ಭಯಪಟ್ಟನು. ಮಹಾರಾಜ, ನಾನು ಅವುಗಳ ಪ್ರಾಣಗಳನ್ನು ಉಳಿಸಿದ್ದೇನೆ. ಅವುಗಳನ್ನು ಹೇಗೆ ತಂದುಕೊಡಲಿ? ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಹೇಳಿದನು. ರಾಜನು ಕೋಪದಿಂದ ನಡುಗಿದನು. ನೀನು ನನ್ನ ಆದೇಶವನ್ನು ಪಾಲಿಸದಿದ್ದರೆ ನಿನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕೊಲ್ಲುತ್ತೇನೆ ಎಂದು ಹೇಳಿದನು. ರಾಮನ ಹೃದಯ ಒಡೆದು ಹೋಯಿತು. ಅವನು ಮನೆಗೆ ಬಂದು ಲಕ್ಷ್ಮಿಯನ್ನು ಬೈದನು. ನೀನು ಈ ವಿಷಯವನ್ನು ಏಕೆ ಹೊರಗೆ ಹೇಳಿದೆ? ನೀನು ಮಾಡಿದ ಈ ತಪ್ಪು ನಮ್ಮನ್ನು ನಾಶ ಮಾಡುತ್ತಿದೆ ಎಂದು ಲಕ್ಷ್ಮಿ ಹೇಳಿದಳು. ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಅವಳು ಸ್ವಾಮಿ ಎಂದಳು, ನನಗೆ ಗೊತ್ತಿಲ್ಲ, ಆದರೆ ಈಗ ನಾವೇನು ಮಾಡಬೇಕು? ರಾಮು ದುಃಖದಿಂದ ಆ ಬೇವಿನ ಮರದ ಹತ್ತಿರ ಹೋದನು. ಗಿಳಿಗಳು ಅವನನ್ನು ನೋಡಿ ಸಂತೋಷಪಟ್ಟವು. ಆದರೆ ರಾಮು ಮುಖದಲ್ಲಿ ದುಃಖ ನೋಡಿ ಕೇಳಿದವು, ರಾಮು ಏನಾಯಿತು? ರಾಮು ತನ್ನ ದುಃಖವನ್ನು ಹೇಳಿದನು. ಗಿಳಿಗಳು ಅವನ ಮಾತುಗಳನ್ನು ಕೇಳಿ, ಚಿಂತಿಸಬೇಡ, ನಮ್ಮ ಮಕ್ಕಳು ಒಂದನ್ನು ತರುತ್ತವೆ ಎಂದವು. ಒಂದು ಚಿಕ್ಕ ಗಿಳಿ ಮುಂದೆ ಬಂದಿತು. ನೀನು ನಮ್ಮನ್ನು ಕಾಪಾಡಿದೆ, ಈಗ ನಿನಗೆ ಸಹಾಯ ಮಾಡುವುದು ನಮ್ಮ ಸರದಿ. ರಾಮು ಆ ಗಿಳಿಯನ್ನು ತೆಗೆದುಕೊಂಡು ರಾಜನಿಗೆ ಕೊಟ್ಟನು. ರಾಜ ಆ ಗಿಳಿಯನ್ನು ಒಂದು ಪಂಜರದಲ್ಲಿ ಬಂಧಿಸಿದನು. ನಾಳೆ ಬೆಳಿಗ್ಗೆ ಇದರ ಮಾಂಸ ತಿನ್ನುತ್ತೇನೆ ಎಂದನು. ರಾಜನಿಗೆ ಒಬ್ಬ ಮಗನಿದ್ದನು. ಅವನ ಹೆಸರು ಅರ್ಜುನ್. ಅರ್ಜುನ್ಗೆ ಪಕ್ಷಿಗಳು ಮತ್ತು ಪ್ರಾಣಿಗಳೆಂದರೆ ತುಂಬಾ ಇಷ್ಟ. ಅವನು ಆ ಗಿಳಿಯನ್ನು ಪಂಜರದಲ್ಲಿ ನೋಡಿ ತನ್ನ ಸ್ನೇಹಿತರೊಂದಿಗೆ ಹೇಳಿದನು, ಈ ಗಿಳಿ ಎಷ್ಟು ಸುಂದರವಾಗಿದೆ, ಇದನ್ನು ಪಂಜರದಲ್ಲಿ ಏಕೆ ಬಂಧಿಸಿದ್ದಾರೆ? ಇವುಗಳನ್ನು ಬಿಟ್ಟು ಬಿಡೋಣ.
ಅವನು ಪಂಜರವನ್ನು ತೆರೆದನು. ಗಿಳಿ ಆಕಾಶಕ್ಕೆ ಹಾರಿಹೋಯಿತು. ಈ ವಿಷಯ ರಾಜನಿಗೆ ತಿಳಿಯಿತು. ಅವನು ಕೋಪದಿಂದ ಅರ್ಜುನ್ನನ್ನು ಬೈದನು. ನೀನು ನನ್ನ ಪ್ರಾಣವನ್ನು ಪಣಕ್ಕಿಟ್ಟೆ. ಈಗ ನೀನು ಈ ರಾಜ್ಯದಲ್ಲಿ ಇರಬಾರದು ಎಂದು ಊರಿನಿಂದ ಹೊರಹಾಕಿದನು. ಅರ್ಜುನ್ ದುಃಖದಿಂದ ಊರನ್ನು ಬಿಟ್ಟು ಕಾಡಿಗೆ ಹೋದನು. ಅಷ್ಟರಲ್ಲಿ ಆ ಗಿಳಿ ತನ್ನ ತಂದೆತಾಯಿಗಳ ಬಳಿ ಸೇರಿತು. ಅದು ಹೀಗೆ ಹೇಳಿತು ಎಂದು ಗಿಳಿಗಳು ಹೇಳಿದವು. ಅರ್ಜುನ್ನನ್ನು ಉಳಿಸಿದನು. ಈಗ ನಾವು ಅವನನ್ನು ಉಳಿಸಬೇಕು. ಗಿಳಿ ಅರ್ಜುನ್ ಬಳಿಗೆ ಹೋಯಿತು. ಅರ್ಜುನ್ ಅದನ್ನು ನೋಡಿ ಗುರುತಿಸಿದನು. ನೀನು ನನ್ನ ಮಗ ಎಂದು ಚಿರು ಗಾಂಧಿ ಹೇಳಿದರು. ನೀನು ನನ್ನನ್ನು ಉಳಿಸಿದೆ. ಈಗ ನಾನು ನಿನ್ನೊಂದಿಗೆ ಇರುತ್ತೇನೆ. ಅರ್ಜುನ್ ಹೃದಯದಲ್ಲಿ ಸ್ವಲ್ಪ ಸಂತೋಷ ಚಿಗುರಿತು. ಅವರಿಬ್ಬರೂ ಸೇರಿ ಹೊಸ ಊರಿಗೆ ಹೋದರು. ಅಲ್ಲಿ ಒಂದು ಸುಂದರವಾದ ತೋಟವನ್ನು ತಲುಪಿದರು. ಆ ತೋಟದಲ್ಲಿ ಆ ಊರಿನ ರಾಜನ ಮಗಳು ಸೌಂದರ್ಯ ಪ್ರತಿದಿನ ತನ್ನ ಸ್ನೇಹಿತರೊಂದಿಗೆ ಆಡುತ್ತಿದ್ದಳು. ಒಂದು ದಿನ ಸೌಂದರ್ಯ ತೋಟಕ್ಕೆ ಬಂದಳು. ಅರ್ಜುನ್ ಅವಳ ಸೌಂದರ್ಯವನ್ನು ನೋಡಿ ಮುಳುಗಿಹೋದನು. ಅವನು ಒಂದು ಮರದ ಹಿಂದೆ ಅಡಗಿಕೊಂಡನು. ಗಿಳಿ ಸೌಂದರ್ಯ ಬಳಿಗೆ ಹೋಯಿತು. ಸೌಂದರ್ಯ ಆ ಗಿಳಿಯನ್ನು ನೋಡಿ ಮಂತ್ರಮುಗ್ಧಳಾದಳು. ಅವಳು ಅದನ್ನು ಹಿಡಿಯಲು ಪ್ರಯತ್ನಿಸಿದಳು. ಆದರೆ ಗಿಳಿ ಹಾರಿಹೋಯಿತು. ಅರ್ಜುನ್ ಸೌಂದರ್ಯಳ ಸೌಂದರ್ಯಕ್ಕೆ ಸಂಪೂರ್ಣವಾಗಿ ಆಕರ್ಷಿತನಾದನು. ಅವನು ಗಿಳಿಗೆ ಹೇಳಿದನು, ನಾನು ಅವಳೊಂದಿಗೆ ಮಾತನಾಡಬೇಕು. ದಯವಿಟ್ಟು ಸಹಾಯ ಮಾಡು. ಗಿಳಿ ಅರ್ಜುನ್ನ ಕರವಸ್ತ್ರವನ್ನು ತೆಗೆದುಕೊಂಡು ಹೋಗಿ ಸೌಂದರ್ಯಳ ಕೋಣೆಯಲ್ಲಿ ಇಟ್ಟಿತು. ಅವಳು ಸೀರೆಯನ್ನು ತಂದಳು. ಬೆಳಿಗ್ಗೆ ಸೌಂದರ್ಯ ಆ ಕರವಸ್ತ್ರಗಳನ್ನು ನೋಡಿ ಆಶ್ಚರ್ಯಪಟ್ಟಳು. ರಾತ್ರಿ ಯಾರೋ ತನ್ನ ಕೋಣೆಗೆ ಬಂದಿದ್ದಾರೆ ಎಂದು ಅವಳಿಗೆ ಅರ್ಥವಾಯಿತು. ಅವಳು ಸೈನಿಕರನ್ನು ಕರೆದು ಕಟ್ಟುನಿಟ್ಟಾಗಿ ಕಾವಲು ಕಾಯಲು ಹೇಳಿದಳು. ಮರುದಿನ ಗಿಳಿ ಮತ್ತೆ ಬಂದು ಅರ್ಜುನ್ ಬರೆದ ಒಂದು ಪತ್ರವನ್ನು ಸೌಂದರ್ಯಳ ಕೋಣೆಯಲ್ಲಿ ಇಟ್ಟಿತು. ಆ ಪತ್ರದಲ್ಲಿ ಹೀಗಿತ್ತು: ಸೌಂದರ್ಯ, ನಿನ್ನನ್ನು ನೋಡಿದಾಗಿನಿಂದ ನನ್ನ ಮನಸ್ಸು ನಿನ್ನದೇ ಆಗಿದೆ. ನಾನು ನಿನ್ನನ್ನು ಮದುವೆಯಾಗಲು ಬಯಸುತ್ತೇನೆ. ನೀವು ತೋಟಕ್ಕೆ ಬಂದರೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಸೌಂದರ್ಯ ಆ ಪತ್ರವನ್ನು ಓದಿ ತೋಟಕ್ಕೆ ಹೋದಳು. ಅಲ್ಲಿ ಗಿಳಿ ಮಾತ್ರ ಕಾಣಿಸಿತು. ಗಿಳಿ ಹೇಳಿತು, ಸೌಂದರ್ಯ, ನೀವು ಭೇಟಿಯಾಗಲು ಬಯಸುವ ವ್ಯಕ್ತಿಯನ್ನು ನಾನು ತೋರಿಸುತ್ತೇನೆ. ಆದರೆ ನೀವು ಅವನನ್ನು ಬಂಧಿಸಬಾರದು ಎಂದು ಮಾತು ಕೊಡು. ಸೌಂದರ್ಯ ಮಾತು ಕೊಟ್ಟಳು. ಆಗ ಗಿಳಿ ಅರ್ಜುನನನ್ನು ಕರೆದಿತು. ಅರ್ಜುನ ಸೌಂದರ್ಯಳನ್ನು ನೋಡಿದನು ಮತ್ತು ಅವಳು ಅವನನ್ನು ನೋಡಿದಳು. ಅವರು ಒಬ್ಬರನ್ನೊಬ್ಬರು ಪ್ರೀತಿಸಲು ಪ್ರಾರಂಭಿಸಿದರು. ಅರ್ಜುನ ತನ್ನ ಕತೆಯನ್ನು ಹೇಳಿದನು. ಸೌಂದರ್ಯ ಅವನ ಬಗ್ಗೆ ಸಹಾನುಭೂತಿ ಹೊಂದಿದಳು. ಅವರು ಪ್ರತಿದಿನ ತೋಟದಲ್ಲಿ ಭೇಟಿಯಾಗುತ್ತಿದ್ದರು. ಒಂದು ದಿನ ಸೌಂದರ್ಯ ಅರ್ಜುನನಿಗೆ, ನನ್ನ ತಂದೆ ನಮ್ಮ ಮದುವೆಗೆ ಒಪ್ಪುವುದಿಲ್ಲ. ನಾವು ಈ ಊರನ್ನು ಬಿಟ್ಟು ಹೋಗೋಣ. ಅವರು ರಾತ್ರಿ ಕುದುರೆಯ ಮೇಲೆ ಹತ್ತಿ ಊರನ್ನು ಬಿಟ್ಟು ಹೋದರು. ಅವರು ಬಹಳ ದೂರ ಹೋಗಿ ಒಂದು ಕಾಡಿನಲ್ಲಿ ಒಂದು ಗುಡಿಸಲು ಹಾಕಿಕೊಂಡು ಮದುವೆಯಾದರು. ಗಿಳಿ ಕೂಡ ಅವರೊಂದಿಗಿತ್ತು. ಅವರ ಜೀವನ ಸಂತೋಷದಿಂದ ಸಾಗಿತ್ತು. ಆದರೆ ಒಂದು ದಿನ ಅವರ ಗುಡಿಸಲಿನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡಿತು. ಆ ಬೆಂಕಿಯನ್ನು ನಂದಿಸುವಾಗ ಗಿಳಿಗೆ ಪೆಟ್ಟಾಯಿತು. ಅದೇ ಅರ್ಜುನ್ ಜೊತೆ ಹೇಳಿತು, ನೀನು ಈಗ ನಿನ್ನ ಮನೆಗೆ ಹೋಗು. ನಿನ್ನ ತಂದೆಯ ಕೋಪ ಕಡಿಮೆಯಾಗಿರುತ್ತದೆ. ನನ್ನ ರೆಕ್ಕೆ ಗುಣವಾದ ಮೇಲೆ ನಾನು ನಿನ್ನನ್ನು ಭೇಟಿಯಾಗುತ್ತೇನೆ. ಅರ್ಜುನ್ ಮತ್ತು ಸೌಂದರ್ಯ ಊರಿನಿಂದ ಹೊರಟರು. ಅವರು ಒಂದು ನದಿಯ ಬಳಿಗೆ ತಲುಪಿದರು. ಅಲ್ಲಿ ಒಬ್ಬ ನಾವಿಕ ದೋಣಿ ನಡೆಸುತ್ತಿದ್ದನು. ಅವರು ದೋಣಿ ಏರಿದರು. ದೋಣಿ ಮಧ್ಯರಾತ್ರಿ ನದಿಯ ಮಧ್ಯದಲ್ಲಿರುವಾಗ ಒಂದು ಇಲಿ ದೋಣಿಯ ಮೇಲೆ ಹತ್ತಿತು. ನಾವಿಕ ಅದನ್ನು ನೀರಿನಲ್ಲಿ ಎಸೆಯಲು ಹೋದನು. ಅರ್ಜುನ್ ಹೇಳಿದನು, ಈ ಬಡ ಇಲಿಗೆ ಏಕೆ ತೊಂದರೆ ಕೊಡುತ್ತೀಯ? ಇದನ್ನು ಹತ್ತಲು ಬಿಡು ಎಂದು. ಅರ್ಜುನ್ ಮಾತು ಕೇಳಿ ಇಲಿಯನ್ನು ಹತ್ತಲು ಬಿಟ್ಟನು. ಆದರೆ ಅದು ದೋಣಿಯನ್ನು ಕಚ್ಚಿ ಒಂದು ರಂಧ್ರ ಮಾಡಿತು. ನೀರು ಒಳಗೆ ಬರಲು ಪ್ರಾರಂಭಿಸಿತು. ದೋಣಿ ಮುಳುಗಿಹೋಯಿತು. ಅರ್ಜುನ್ ಮತ್ತು ಸೌಂದರ್ಯ ನೀರಿನಲ್ಲಿ ಕೊಚ್ಚಿಹೋದರು. ಅರ್ಜುನ್ ಒಂದು ದಡವನ್ನು ತಲುಪಿದನು. ಸೌಂದರ್ಯ ಇನ್ನೊಂದು ದಡವನ್ನು ತಲುಪಿದಳು. ಸೌಂದರ್ಯಳನ್ನು ಒಬ್ಬ ತೋಟದ ಕೆಲಸಗಾರ ನೋಡಿ ರಾಜನ ಬಳಿಗೆ ಕರೆದುಕೊಂಡು ಹೋದನು. ರಾಜನು ಸೌಂದರ್ಯಳ ಸೌಂದರ್ಯಕ್ಕೆ ಮಾರುಹೋದನು. ಅವನು ಅವಳನ್ನು ತನ್ನ ರಾಣಿಯನ್ನಾಗಿ ಮಾಡಿಕೊಳ್ಳಲು ಬಯಸಿದನು. ಸೌಂದರ್ಯ ಬುದ್ಧಿವಂತಿಕೆಯಿಂದ ಕೆಲವು ದಿನಗಳು ಕಾಯಿರಿ ಎಂದು ಹೇಳಿದಳು ಮತ್ತು ರಾಜನ ಅತಿಥಿಯಾಗಿ ಅರಮನೆಯಲ್ಲಿ ಉಳಿದಳು. ಈ ಮಧ್ಯೆ ಅರ್ಜುನ್ ಸೌಂದರ್ಯ ಹಳ್ಳಿಯಲ್ಲಿದ್ದಾಳೆ ಎಂದು ತಿಳಿದುಕೊಂಡನು. ಅವನು ಅವಳ ಬಳಿಗೆ ಹೋದನು. ಸೌಂದರ್ಯ ಅವನನ್ನು ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡಳು. ಅವಳು ಹೇಳಿದಳು, ಸ್ವಾಮಿ, ನೀವು ಇಲ್ಲಿಯೇ ಇರಿ. ನಾನು ರಾಜನಿಗೆ ಸೇವೆ ಸಲ್ಲಿಸುತ್ತಿದ್ದೇನೆ. ಸರಿಯಾದ ಸಮಯ ಬಂದಾಗ ನಾವು ಇಲ್ಲಿಂದ ಹೋಗೋಣ. ಅರ್ಜುನ್ ರಾಜನ ಸೇವಕನಾಗಿ ಸೇರಿಕೊಂಡನು. ಒಂದು ದಿನ ಆ ಗಿಳಿ ಈಗ ತನ್ನ ರೆಕ್ಕೆಗಳನ್ನು ಚೇತರಿಸಿಕೊಂಡು ಸೌಂದರ್ಯಳ ಬಳಿಗೆ ಬಂದಿತು. ಸೌಂದರ್ಯ ಅರ್ಜುನ್ ತಮ್ಮ ಕತೆ ಹೇಳಿದರು. ಗಿಳಿ, ಈ ರಾತ್ರಿ ರಾಜ ಸೈನಿಕರು ನಿದ್ರಿಸುತ್ತಾರೆ. ಆಗ ನೀವು ಈ ರಾಜ್ಯವನ್ನು ಬಿಟ್ಟು ಹೋಗಿ. ಹಾಗೆಯೇ ಆಯಿತು. ರಾತ್ರಿ ಸೈನಿಕರು ನಿದ್ರೆಗೆ ಜಾರಿದಾಗ ಅರ್ಜುನ್ ಸೌಂದರ್ಯ ರಾಜ್ಯವನ್ನು ಬಿಟ್ಟು ಅರ್ಜುನ್ ತಂದೆಯ ರಾಜ್ಯಕ್ಕೆ ಸೇರಿದರು. ಅರ್ಜುನ್ ತನ್ನ ಹೆಂಡತಿಯೊಂದಿಗೆ ತಂದೆಯ ಬಳಿ ಹೋದನು. ರಾಜ ವಿಕ್ರಮ್ ತನ್ನ ಮಗನನ್ನು ಮತ್ತು ಸೊಸೆಯನ್ನು ನೋಡಿ ಆನಂದಬಾಷ್ಪಗಳು ಉಕ್ಕಿ ಬಂದವು. ಅವನು ತನ್ನ ತಪ್ಪನ್ನು ಗುರುತಿಸಿದನು. ನೀನು ಆ ಗಿಳಿಯನ್ನು ಕಾಪಾಡಿದೆ, ನಿನ್ನನ್ನು ಕಾಪಾಡಿದ್ದು ಅದು ಎಂದು ರಾಜ ಹೇಳಿದನು. ಆ ದಿನದಿಂದ ರಾಜ್ಯದಲ್ಲಿ ಪಕ್ಷಿಗಳನ್ನು, ಪ್ರಾಣಿಗಳನ್ನು ಕಾಪಾಡಬೇಕೆಂದು ಆದೇಶ ಹೊರಡಿಸಿದನು. ಸನ್ಯಾಸಿ ಸುಂದರ್ನೊಂದಿಗೆ ಹೇಳಿದನು, ಸುಂದರ್, ಈ ಕತೆ ನಿನಗೆ ಒಂದು ಪಾಸ.
ಕೆಲವು ರಹಸ್ಯಗಳನ್ನು ಯಾರೊಂದಿಗೂ ಹೇಳಬಾರದು. ನೀನು ನಿನ್ನ ಹೆಂಡತಿಯೊಂದಿಗೆ ವ್ಯಾಪಾರ ರಹಸ್ಯವನ್ನು ಹೇಳಿದೆ. ಅದು ನಾಶಕ್ಕೆ ಕಾರಣವಾಯಿತು. ಇನ್ನು ಮುಂದೆ ಈ 3 ವಿಷಯಗಳನ್ನು ನೆನಪಿನಲ್ಲಿಡಿ. 1. ನಿಮ್ಮ ಗಳಿಕೆಯ ರಹಸ್ಯವನ್ನು ಯಾರೊಂದಿಗೂ ಹೇಳಬೇಡಿ. 2. ಮನೆಯ ಜಗಳಗಳು, ಪ್ರೀತಿಯ ವಿಷಯಗಳನ್ನು ಹೊರಗಿನವರಿಗೆ ಹೇಳಬೇಡಿ. 3. ನಿಮ್ಮ ದೌರ್ಬಲ್ಯಗಳನ್ನು ಯಾರ ಮುಂದೆಯೂ ಬಹಿರಂಗಪಡಿಸಬೇಡಿ. ಹೀಗೆ ಮಾಡಿದರೆ ನಿಮ್ಮ ಜೀವನ ಸುಖಮಯವಾಗುತ್ತದೆ. ಮೋ ಭಕ್ತರೇ, ಸುಂದರಿಯ ಕತೆ ಕೇಳಿ ತನ್ನ ತಪ್ಪನ್ನು ಅರಿತುಕೊಂಡನು. ಅವನು ಸುಮತಿಯೊಂದಿಗೆ ಮಾತನಾಡಿ ಇನ್ನು ಮುಂದೆ ಮನೆಯ ರಹಸ್ಯಗಳನ್ನು ಹೊರಗೆ ಹೇಳಬಾರದು ಎಂದು ಹೇಳಿದನು. ಈ ಕತೆ ನಮಗೆ ಒಂದು ದೊಡ್ಡ ಪಾಠ. ಜೀವನದಲ್ಲಿ ಕೆಲವು ವಿಷಯಗಳನ್ನು ರಹಸ್ಯವಾಗಿಟ್ಟರೆ ನಮ್ಮ ಸಂಪತ್ತು, ಸುಖ, ಶಾಂತಿ ಕಾಪಾಡಲ್ಪಡುತ್ತವೆ. ಈ ಕತೆ ನಮ್ಮಲ್ಲಿ ಒಂದು ಹೊಸ ಆಲೋಚನೆಯನ್ನು ಮತ್ತು ಜೀವನ ಮೌಲ್ಯಗಳನ್ನು ತುಂಬುತ್ತದೆ. ಶಿವನ ಆಶೀರ್ವಾದದಿಂದ ನಮ್ಮ ಜೀವನ ಆನಂದಮಯವಾಗಲಿ ಎಂದು ಹಾರೈಸುತ್ತೇನೆ. ನಿಮ್ಗೆ ಈ ಕತೆ ಇಷ್ಟವಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಹರ ಹರ ಮಹಾದೇವ್ ಎಂದು ಬರೆಯಿರಿ. ನಿಮ್ಮ ಪ್ರೀತಿ, ನಿಮ್ಮ ಆದರಣೆ ನಮಗೆ ಇನ್ನಷ್ಟು ಅದ್ಭುತ ಕತೆಗಳನ್ನು ಹೇಳುವ ಶಕ್ತಿಯನ್ನು ನೀಡುತ್ತದೆ. ಶಿವನ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಮನಸಾರೆ ಹಾರೈಸುತ್ತೇನೆ. ಜೈ ಶಿವ ಶಂಭೋ.